Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜೀವನದಲ್ಲಿ ಎಷ್ಟೇ ಎಡರು ತೊಡರುಗಳಿದ್ದರೂ ನಾವೆಲ್ಲರೂ ಯೇಸುಕ್ರಿಸ್ತರಿಗೆ ಸೇರಿದವರು ಮತ್ತು ಜೀವಂತ ಸಾಕ್ಷಿಗಳಾಗಿದ್ದು ಸುವಾರ್ತೆಯನ್ನು ಸಾರಬೇಕೆಂದು ಇಂದಿನ ವಾಚನಗಳು ನಮಗೆ ಕರೆ ನೀಡುತ್ತವೆ. ಅಂದು ಪುನರುತ್ಥಾನರಾದ ಯೇಸು ಪ್ರೇಷಿತರಿಗೆ ಮತ್ತು ಇಂದು ದೀಕ್ಷಾಸ್ನಾನ ಪಡೆದ ನಮ್ಮೆಲ್ಲರಿಗೆ, ಯೇಸು ಕ್ರಿಸ್ತರನ್ನು ಹಿಂಬಾಲಿಸುವ ಪ್ರತಿಯೊಬ್ಬ ವಿಶ್ವಾಸಿಗೆ ಕೊಟ್ಟ ಒಂದು ಆಯೋಗ ಅಥವಾ ಆಜ್ಞೆಯಾಗಿದೆ. ನೀವು ವಿಶ್ವದ ಎಲ್ಲೆಡೆಗೂ ಹೋಗಿ ಜಗತ್ತಿಗೆಲ್ಲ ಶುಭ ಸಂದೇಶವನ್ನು ಪ್ರಬೋಧಿಸಿರಿ. ವಿಶ್ವಾಸವಿಟ್ಟು ದೀಕ್ಷಾಸ್ನಾನ ಪಡೆಯುವವನು ಜೀವೋದ್ಧಾರವನ್ನು ಹೊಂದುವನು, ವಿಶ್ವಾಸಿಸದೆ ಇರುವವನು ಖಂಡನೆಗೆ ಗುರಿಯಾಗುವನು. ಪ್ರಿಯರೇ, ದೇವರ ಚಿತ್ತವಾಗಿದೆ ಯಾರೊಬ್ಬರೂ ನಾಶವಾಗಬಾರದು. ಅದಕ್ಕಾಗಿ ನೀವು ವಿಶ್ವದ ಎಲ್ಲೆಡೆಗೂ ಹೋಗಿ ಎಂದು ದೇವರು ಆಜ್ಞೆ ಕೊಟ್ಟಿದ್ದಾರೆ. ಈ ಆಯೋಗ ವಿಶ್ವಾಸಿಗಳಾದ ನಮಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಆತ್ಮದಲ್ಲಿ ಆದಾಮನ ಅವಿಧೇಯತೆಯಿಂದ ಸತ್ತು ಹೋಗಿದ್ದ ಸಕಲ ಮನುಷ್ಯರ ಆತ್ಮಗಳು ಜೀವೋದ್ಧಾರ ಪಡೆಯಬೇಕೆಂಬುದು ದೇವರ ಆಸೆಯಾಗಿದೆ ಮತ್ತು ಚಿತ್ತವಾಗಿದೆ. ಇದಕ್ಕಾಗಿ ದೇವರ ರಾಜ್ಯದ ಕಾರ್ಯಕ್ಕಾಗಿ ದೇವರಿಗೆ ಸಹಕಾರ್ಮಿಕರು ಬೇಕಾಗಿದ್ದಾರೆ. ಅಂದು ಪ್ರೇಷಿತರಿಗೆ ಕಳುಹಿಸಿದ್ರು, ಇಂದು ನಮಗೂ ನಿಮಗೂ ಯೇಸು ಕರೆಯುತ್ತಿದ್ದಾರೆ. ಯೇಸುವಿನ ಶರೀರವಾದ ನಾನು ನೀವು ಇಂದು ಯೇಸು ಪ್ರಭುವನ್ನು ಇತರರಿಗೆ ಹಂಚುವ ಸಾಧನಗಳಾಗಬೇಕು. ಚುನಾವಣೆ ಹತ್ತಿರ ಬರ್ತಾ ಇದೆ. ರಾಜಕೀಯ ಪಕ್ಷಗಳು ಈ ದೇಶದಲ್ಲಿ ತಮಗೆ ಇಷ್ಟವಾದ ಸರ್ಕಾರ ಬರಬೇಕೆಂದು ಅವರ ಗುಂಪಿನ ಸಹಕಾರ್ಮಿಕರ ಮುಖಾಂತರ ತಮ್ಮ ಪಕ್ಷವನ್ನು ಗೆಲ್ಲಿಸಲು ಘೋಷಣೆ ಹಾಕುತ್ತಾ ಪಕ್ಷದ ಕುರಿತಾಗಿ ಒಳ್ಳೆಯ ಒಂದು ಯೋಜನೆಗಳನ್ನು ಹೊಗಳಿ ಹಾಡುತ್ತಾ ಮನೆ ಮನೆಗೂ ಬೀದಿ ಬೀದಿಗೂ ಹೋಗುತ್ತಿದ್ದಾರೆ. ಅನೇಕರನ್ನು ತಮ್ಮ ಪಕ್ಷಕ್ಕೆ ಮತ ಹಾಕಲು ಪ್ರೋತ್ಸಾಹಿಸುತ್ತಿದ್ದಾರೆ. ಪ್ರಿಯರೇ, ಇದು ಲೋಕದ ರಾಜಕೀಯ ವಿಷಯವಾಗಿದೆ. ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗಬೇಕೆಂದು ಹಲವರು ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಪ್ರಿಯರೇ, ನಾವು ಯಾರೂ ಕೂಡ ಈ ಲೋಕಕ್ಕೆ ಸೇರಿದವರಲ್ಲ, ನಾವು ಕ್ರಿಸ್ತ ಯೇಸುವಿಗೆ ಸೇರಿದವರು. ಅಲ್ಲಿದೆ ನಮ್ಮನೆ. ಪ್ರೇಷಿತರ ಕಾರ್ಯಕಲಾಪ 4:12, ಯೇಸು ನಾಮ ಬಿಟ್ಟರೆ ಈ ಧರೆಯಲ್ಲಿ ಯಾವ ನಾಮದಿಂದ ಜೀವೋದ್ಧಾರ ಇಲ್ಲ. ಯೇಸು ತಮ್ಮ ಶಿಲುಬೆ ಯಾತನೆ ಮರಣದ ಮುಖಾಂತರ ಸ್ವರ್ಗಕ್ಕೆ ಹೋಗುವ, ನಮ್ಮ ಮನೆಗೆ, ಆ ಮನೆಗೆ ಹೋಗುವ, ತಂದೆಯ ಮಕ್ಕಳಾಗುವ ಏಕೈಕ ದಾರಿಯಾಗಿದ್ದಾರೆ. ಇದಕ್ಕಾಗಿ ನಾವು ಶ್ರಮಿಸಬೇಕಾಗಿಲ್ಲ. ಯೇಸು ಕ್ರಿಸ್ತರು ಮಾಡಿದ ಕಾರ್ಯದಲ್ಲಿ ವಿಶ್ವಾಸವಿಟ್ಟರೆ ನಮಗೆ ಜೀವೋದ್ಧಾರ ದೊರೆಯುವುದು. ವಿಶ್ವಾಸಿಸದವರು ದಂಡನೆಗೆ ಗುರಿಯಾಗುವರು.
ಈ ಉಚಿತವಾಗಿ ಅನುಗ್ರಹವಾಗಿ ನೀಡಿದ ಜೀವೋದ್ಧಾರ ಎಂಬ ಅತಿ ಉನ್ನತ ಕಾರ್ಯ ಏಸು ಮುಖಾಂತರ ಮಾತ್ರ ಎಂದು ನಡೆನುಡಿಯಲ್ಲಿ ಇಂದು ನಾವು ಸಾರಬೇಕಾಗಿದೆ. ಇವತ್ತು ನಾವು ಏಸು ಸಾಕ್ಷಿಗಳಾಗಬೇಕು ಮತ್ತು ಸಹಕಾರ್ಮಿಕರಾಗಿ ಈ ಸ್ವರ್ಗ ಸಾಮ್ರಾಜ್ಯದ ಅತ್ಯುನ್ನತ ಕಾರ್ಯದಲ್ಲಿ ನಮ್ಮನ್ನೇ ನಾವು ತೊಡಗಿಸೋಣ. ಆಮೇನ್. Praise the Lord.